ಇದೆ. ಆದ್ರೂ ನಮ್ಮ ಸಮಾಜದ ಏನು ನಾವೆಲ್ಲ ಮುಖಂಡರಿದ್ದೀವಿ, ನಮ್ದು ಸ್ವಲ್ಪ ತಪ್ಪಿದೆ ಇದರಲ್ಲಿ. ಸಮಾಜದ ಏನು ನಾವೆಲ್ಲ ಮುಖಂಡರಿದ್ದೀವಿ, ನಮ್ದು ಸ್ವಲ್ಪ ತಪ್ಪಿದೆ ಇದರಲ್ಲಿ.
ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ಹುಬ್ಬಳ್ಳಿಯಲ್ಲಿ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ಅತ್ಯಂತ ವೈಭವದಿಂದ ನಿನ್ನೆ ನಡೆದಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ S S K ಸಮಾಜದ ಹಲವಾರು ವರ್ಷಗಳ ಒಂದು ಕೂಗು ಇತ್ತು. ಅದು S S K ಸಮಾಜದ ಶ್ರೀ ಕುಲಪುರುಷರಾದಂತಹ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ಸರ್ಕಾರದ ವತಿಯಿಂದ ಆಗ್ಬೇಕು ಅನ್ನುವಂತ ಕೂಗು ಈಗ ಮತ್ತೆ ಹೆಚ್ಚಾಗ್ತಾ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಉಪಮುಖ್ಯ ಧರ್ಮದರ್ಶಿಗಳಾದ ಭಾಸ್ಕರ್ ಜಿತ್ತೂರಿ ಅವರು ಒಂದು ಅಚ್ಚರಿಯ ಹೇಳಿಕೆಯನ್ನು ನಿನ್ನೆ ಮಾಧ್ಯಮದವರಿಗೆ ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ಸಮಾಜದ ಮುಖಂಡರಿಂದ ತಪ್ಪಾಗ್ತಾ ಇದೆ ಅನ್ನುವಂತ ಒಂದು ಮಾತು ಕೂಡ ಅವರು ಮಾಧ್ಯಮದವರ ಮುಂದೆ ಹೇಳಿಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಭಾಸ್ಕರ್ ಜಿತ್ತೂರಿ ಅವರು ನಿನ್ನೆ ಏನು ಹೇಳಿದ್ದಾರೆ ನೋಡೋಣ. ಮೆರವಣಿಗೆ ಹುಬ್ಬಳ್ಳಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಅಭಿಪ್ರಾಯ ಅಂದ್ರೆ ಅತ್ಯಂತ ಸಂತೋಷದ ಸಂಗತಿ. ಪ್ರತಿ ವರ್ಷ S S K ಸಮಾಜದ ಕುಲಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯಲ್ಲಿ ಭಾಗವಹಿಸುವುದೇ ಒಂದು ಸಂತಸ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಕೇವಲ ಮೆರವಣಿಗೆ ಅಷ್ಟೇ ಅಲ್ಲ, ಪೂಜೆ, ಹೋಮ, ಹವನಾದಿಗಳು, ಶ್ರೀ ಸಹಸ್ರಾರ್ಜುನ ಮಹಾರಾಜರಿಗೆ ಅಭಿಷೇಕ, ಈ ರೀತಿ ತೊಟ್ಟಿಲಲ್ಲಿ ಹಾಕುವುದು, ಈ ರೀತಿ ಧಾರ್ಮಿಕ ಹಲವು ಕಾರ್ಯಕ್ರಮಗಳು ನಡೆಯುವುದರಿಂದ ಈ ಪೂಜಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದೇ ಒಂದು ಸಂತಸ. ಈ ಒಂದು ಮೆರವಣಿಗೆ ಸಮಾಜದ ಒಂದು ಒಕ್ಕಟ್ಟು ತೋರಿಸುತ್ತದೆ. ಅದೇ ರೀತಿ ಸಮಾಜದಲ್ಲಿ ಎಲ್ಲರೂ ಒಂದು ಅಂತೇಳಿ ಹೇಳಿ ಈ ಸಮಾಜ ಅಭಿವೃದ್ಧಿಗಾಗಿ ಎಲ್ಲರೂ ಕಂಕಣಬದ್ಧರಾಗಲು ಈ ಒಂದು ಶ್ರೀ ಸಹಸ್ರಾರ್ಜುನ ಮಹಾರಾಜ ಜಯಂತಿಯು ಕಾರಣೀಭೂತವಾಗುತ್ತೆ ಹಾಗೂ ಆ, ಒಂದು ಉದ್ದೇಶ ನೀಡುತ್ತದೆ ಅಂತೇಳಿ ಹೇಳಲು ಬಯಸುತ್ತೇನೆ.
ಸರ್, ಹಲವಾರು ವರ್ಷಗಳ ಒಂದು ಬೇಡಿಕೆ ಇದೆ, ಸಹಸ್ರಾರ್ಜುನ ಜಯಂತಿ ಉತ್ಸವ ಸರ್ಕಾರದ ವತಿಯಿಂದ ಆಗ್ಬೇಕು ಅಂತೇಳಿ. ತಾವು ಒಬ್ಬ ಸಮಾಜದ ಒಬ್ಬ ಉಪಮುಖ್ಯ ಧರ್ಮದರ್ಶಿ ಕೂಡ ಆಗಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು ಒತ್ತಡವನ್ನು ಹಾಕಲು ಬಯಸ್ತೀರಾ?
ನೋಡಿ, ಇದು ಸರ್ಕಾರ ಖಂಡಿತವಾಗಿ ಈ ಬಗ್ಗೆ ವಿಚಾರಣೆ ಮಾಡ್ಬೇಕು. ನಾವು ಎಲ್ಲ ಹಲವು ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ, ಆಯ್ತು ಅಂತೇಳಿ ಆಶ್ವಾಸನೆ ಬರ್ತಾ ಇದೆ. ಆದ್ರೂ ನಮ್ಮ ಸಮಾಜದ ಏನು ನಾವೆಲ್ಲ ಮುಖಂಡರಿದ್ದೀವಿ, ನಮ್ದು ಸ್ವಲ್ಪ ತಪ್ಪಿದೆ ಇದರಲ್ಲಿ. ಈ ಹಬ್ಬ ಬಂದಾಗ ಅಥವಾ ಸ- ಸಹಸ್ರ ಮಹಾರಾಜ ಜಯಂತಿ ಬಂದಾಗ ಅಷ್ಟೇ ನಾವು ಇದರಲ್ಲಿ ಚರ್ಚೆ ಮಾಡ್ತೀವಿ. ನಂತರ ಕಾರ್ಯಬಾಹುಳ್ಯದಿಂದ ಇದನ್ನು ಮರಿತೀವಿ. ಮುಂದಿನ ವರ್ಷದೊಳಗೆ ಈ ಬಗ್ಗೆ ಒಂದು ದೊಡ್ಡ ಹೋರಾಟ ಅಂದ್ರೆ ಹೋರಾಟ ಅಂದ್ರೆ ಆ, ಚಳವಳಿ ಅಥವಾ ಪ್ರತಿಭಟನೆ ಮಾಡುವುದಲ್ಲ, ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸಚಿವರುಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಮನವಿ ಕೊಟ್ಟು ಒತ್ತಾಯ ತಂದು ಇದರಲ್ಲಿ ಯಶಸ್ವಿಯಾಗಲು ಪ್ರಯತ್ನಿಸುತ್ತೇವೆ.
ಸರ್, ಈ ಒಂದು ವಿಷಯದಲ್ಲಿ ಹೋರಾಟ ಚಳವಳಿ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ತಪ್ಪಾಗುತ್ತಾ ಅಂತೇಳಿ?
ತಪ್ಪಾಗ್ಲಿಕ್ಕಿಲ್ಲ.
ಮಾಡಿದ್ರೆ ತಪ್ಪು ಅಲ್ಲ, ಆದ್ರೆ ಮೊದ್ಲು ಸಾಮೋಪಾಯ, ನಂತರ ಉಗ್ರೋಪಾಯ ಮಾಡಬೇಕು. ಮೊದ್ಲು ನಾವು ಸಾಮೋಪಾಯ ಚೆನ್ನಾಗಿ ಮಾಡ್ತಾ ಇಲ್ಲ ಅಂತೇಳಿ ನನ್ನ ಅನಿಸಿಕೆ. ಸಾಮೋಪಾಯ ಅಂದ್ರೆ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು. ಇಂಥ ಒಂದು ಧೀರ ಸಮಾಜ, ವೀರ ಸಮಾಜ, ಈ ಒಂದು ಎಂಟ್ನೂರು ವರ್ಷಗಳ ಹಿಂದೆ ಏನು ಮೊಘಲರ ಜೊತೆ ಹೋರಾಡಿ ಏನು ದೇಶದಾದ್ಯಂತ ಹರಡಿ ಹೋಗಿದ್ವಿ ನಾವು. ಮಾಹಿಷ್ಮತಿ ನಗರದ ಸರೌಂಡಿಂಗ್ ಅಂದ್ರೆ ಈಗಿನ ಉತ್ತರ ಪ್ರದೇಶ, ಆ, ಮಹಾ- ಮಧ್ಯಪ್ರದೇಶ ಸರೌಂಡಿಂಗ್ ಮಹಾರಾಷ್ಟ್ರ, ಅವೆಲ್ಲ ಕ್ಷತ್ರಿಯರ ಆ, ಸ್ಥಳಗಳಾಗಿದ್ದು. ಅಂದ್ರೆ ರಾಜ್ಯ ಆಡಳಿತ ನಡೀತಾ ಇತ್ತು. ಶ್ರೀ ಸಹಸ್ರಾರ್ಜುನ ಮಹಾರಾಜರು ರಾ- ರಾಜ್ಯ ಆಳುವುದಂದ್ರೆ ಸಪ್ತಖಂಡಗಳನ್ನ ಆಳಿದಂತ ರಾಜರು ಅವರು. ಮಹಾನ್ ಚಕ್ರವರ್ತಿಗಳಲ್ಲಿ, ಏಳು ಮಹಾನ್ ಚಕ್ರವರ್ತಿಗಳಲ್ಲಿ ಒಬ್ಬರು. ಕಾಲನ ಹೊಡೆತ ಯಾರಿಗೆ ಯಾವಾಗ ಏನು ಸಂಖ್ಯೆ ಕಮ್ಮಿ ಆಗತ್ತೆ ಹೇಳಲಿಕ್ಕೆ ಬರಂಗಿಲ್ಲ. ಏನೋ ಒಂದು ಆ, ಕಷ್ಟ ಕಾಲ ಎರಡು ಏನು ಇಪ್ಪತ್ತು ಶತಮಾನಗಳಿಂದ ಅನುಭವಿಸ್ತಾ ಬಂದಿದ್ದೀವಿ. ಇನ್ನು ದೇವರ ಇಚ್ಛೆ, ಎಷ್ಟು ಕಷ್ಟ ಕೊಡ್ತಾನೋ ಕೊಡ್ಲಿ. ಆದ್ರೂ ಈ ಒಂದು ಕಷ್ಟದ ಜೊತೆಗೆ ಒಂದು ಒಕ್ಕಟ್ಟಿನಿಂದ ಸಣ್ಣ ತುಕಡಿ ತುಕಡಿಯಾಗಿ ಹೋಗಿರುವ ಈ ಸಮಾಜ ಬೆಳಿಬೇಕು, ಒಕ್ಕಟ್ಟಾಗಬೇಕನ್ನುವಂತ ಛಲನು ದೇವರು ತುಂಬಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ.
ಸರ್, ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದಿನ ವರ್ಷದ ಒಳಗಾಗಿ ಆಗದೇ ಇದ್ರೆ ಹೋರಾಟ ಶತಸಿದ್ಧನ ಅಂತೇಳಿ.
ಅಂದ್ರೆ ಮನವಿ ಅಂತೂ ಕೊಡ್ತೀವಿ, ಆಗ್ಲಿಲ್ಲ ಅಂದ್ರೆ ಪ್ರತಿ ತಾಲೂಕಾ ಸ್ಥಳಗಳಲ್ಲಿ ಪ್ರತಿಭಟನೆ ಮಾಡುವ ಮುಖಾಂತರ ಇದಕ್ಕೆ ಒಂದು ಚಾಲನೆ ನೀಡಬೇಕಂತ ನನ್ನ ಅನಿಸಿಕೆ. ಈ ಬಗ್ಗೆ ನಾನು ರಾಜ್ಯ ಸಮಿತಿಯಲ್ಲಿ ಚರ್ಚೆಗೆ ತಂದು ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂತ ಡಾಕ್ಟರ್ ಶ್ರೀ ಶಶಿಕುಮಾರ್ ಮೆರವಾಡಿ ಅವರ ನೇತೃತ್ವದಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಎಲ್ಲರಿಗೂ ನಿರ್ದೇಶನ ನೀಡುವಂತ ಒಂದು ಕಾರ್ಯವನ್ನು ಮಾಡಲು ಶತ ಪ್ರಯತ್ನ ಮಾಡುತ್ತೇನೆ ಅಂತ ಹೇಳಿ ಬಯಸುತ್ತೇನೆ.